ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಜಾಯ್ನ್ ಆಗಿ. ಆ್ಯಂಡ್ ಒಂದು ಟೆನ್ಷನ್ ಈಗ ಎಲ್ಲ ಆಸ್ಪಿರೆಂಟ್ಸ್ಗಳಿಗೂ ಕಾಡ್ತಾ ಇರೋದು ಏನು ಅಂತಂದರೆ, ಮೊದಲನೇದು ನೋಟಿಫಿಕೇಶನ್ಗಳು ಯಾವಾಗ ಆಗುತ್ತೆ ಅನ್ನೋದು. ಇನ್ನೊಂದು, ಇತ್ತೀಚೆಗಷ್ಟೇ ನೋಟಿಫಿಕೇಶನ್ ಆಗಿದ್ದಂಥ ರಿಮ್ಸ್ ರಾಯಚೂರು ಮೆಡಿಕಲ್ ಕಾಲೇಜಿನ ಒಂದು ನೇಮಕಾತಿಗೆ ಅಧಿಸೂಚನೆ ಹೊರಬಿದ್ದಿತ್ತು. ಸೊ ಅದನ್ನ ಈಗ ಹಿಂಪಡೆಯಲಾಗಿದೆ, ಅಂದ್ರೆ ರದ್ದುಪಡಿಸಲಾಗಿದೆ. ಯಾಕೆ ಅಂತಂದ್ರೆ ಮೀಸಲಾತಿಯ ಕುರಿತಾಗಿ ಸ್ಪಷ್ಟನೆಯನ್ನ ಕೇಳಿ ಅಂತೇಳಿ ಹೇಳಿದ್ದಾರೆ. ಸೊ ಇದರಿಂದ ಈಗ KEA recruitment ಏನು ಇತ್ತೀಚೆಗೆ 708 ಪೋಸ್ಟ್ ಒಂದಾಗಿದೆ, 33 ಪೋಸ್ಟ್ ಆಗಿದೆ. ಸೊ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ತಾ ಇದ್ರ ನಿಮಗೊಂದು ಗೊಂದಲ ಶುರುವಾಗಿದೆ. ಹಾಗಾದ್ರೆ KEA recruitment ಏನಾಗುತ್ತೆ, ಇದನ್ನು ರದ್ದುಪಡಿಸ್ತಾರಾ ಅಂತ. ಸೊ ಅದೆಲ್ಲ ಒಂದು ಡೌಟ್ಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ, ಬನ್ನಿ. ಮೊದಲನೇದಾಗಿ KEA ಹೊರಡಿಸಿರುವಂಥ ಅಧಿಸೂಚನೆಯ ಬಗ್ಗೆ ನೀವು ನೋಡಿದರೆ ಈಗಾಗಲೇ ತುಂಬಾ ಸ್ಪಷ್ಟವಾಗಿ ವಿವರವಾದ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ KEA ನಿರ್ದೇಶಕರು ತುಂಬಾ ಜಾಣರಿದ್ದಾರೆ. ಅಂಡ್ ಪ್ರಮುಖವಾಗಿ ಇದು ವಿವಿಧ ನಿಗಮ ಮಂಡಳಿಗಳ ನೇಮಕಾತಿ. ಅಂಡ್ ಇದನ್ನ ಹಿಂಪಡಿತಾರ ಅನ್ನುವಂಥ ನಿಮ್ಮ ಗೊಂದಲಕ್ಕೆ ಫಸ್ಟ್ ತಲೆಯಲ್ಲಿ ಇರುವಂತ ಒಂದು ಹುಳ ಏನಿದೆ ಅನುಮಾನ, ಅದನ್ನು ತೆಗೆದು ಬಿಡಿ. ಇದನ್ನ ಹಿಂಪಡೆಯುವ ಅಂದ್ರೆ ರದ್ದುಪಡಿಸುವಂಥದ್ದು ಸಾಧ್ಯವಿಲ್ಲ, ಆಯ್ತಾ? ಅದ್ರ ಪಾಡಿಗದು ಒಳ ಮೀಸಲಾತಿ ವಿಚಾರ ನಡೀತಿರುತ್ತೆ. ಇದರ ಪಾಡಿಗೆ ಇದು ಅವರು ಎಕ್ಸಾಮ್ ಮಾಡೋದಕ್ಕೆ ಆಲ್ರೆಡಿ ತಯಾರಿ ಕೂಡ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಹಾಗಂದ್ರೆ ಯಾಕೆ ಪಡೆಯಲ್ಲ ಮತ್ತೆ ಇದಕ್ಕೆ ಒಳ ಮೀಸಲಾತಿ ಏನು ಸಮಸ್ಯೆ ಇಲ್ಲ ಅಂದ್ರೆ, ಒಳ ಮೀಸಲಾತಿ ಸುಗ್ರೀವಾಜ್ಞೆ ಹೊರಡಿಸಿ ಅದಕ್ಕೆ ಕಾಯ್ದೆ ಮಾಡುವಂಥದ್ದು ಈ ಡಿಸೆಂಬರ್ 8ರ ನಂತರ ಆಗುತ್ತೆ. ಅಷ್ಟೊತ್ತಿಗೆ ಇದನ್ನು ಪರೀಕ್ಷೆ ಮಾಡಿದ್ರು ಕೂಡ ಆಮೇಲೆ ಇದಕ್ಕೆ ಒಳ ಮೀಸಲಾತಿ ಅನ್ವಯಿಸಿ ಇದನ್ನ ನೇಮಕಾತಿನ ಮುಗಿಸ್ತಾರೆ. ಹಾಗಾದ್ರೆ ಇದೇ ತರ ಬೇರೆಯವರೆಲ್ಲ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಸೊ ಅದು ಅವರವರ ಆಯೋಗಕ್ಕೆ ಸಂಬಂಧಪಟ್ಟದ್ದು. ಈಗ ನೋಡಿ, KPSCಗೆ ತನ್ನದೇ ಆದಂಥ ಒಂದಿಷ್ಟು ನೀತಿ ನಿಯಮಗಳು ಇರುತ್ತೆ. ಅವರು ಅದು ಯಾವ ರೀತಿ ಇದೆಯೋ ಅದನ್ನು ಫಾಲೋ ಅಪ್ ಮಾಡ್ತಾರೆ. ಬಟ್ ಸರ್ಕಾರ ಅದಕ್ಕೆ ಯಾವ ರೀತಿ ಡೈರೆಕ್ಷನ್ ಕೊಟ್ಟಿದೆ, ಈಗ ಸರ್ಕಾರದ ಮಟ್ಟದಲ್ಲಿ ವಿವಿಧ ಉನ್ನತ ಇಲಾಖೆಗಳ ನೇಮಕಾತಿಯನ್ನ KPSC ಮಾಡೋದು, ವಾಣಿಜ್ಯ ತೆರಿಗೆ ಇಲಾಖೆ, ಕಂದಾಯ ಇಲಾಖೆ. ಸೊ ಹಂಗಾಗಿ ಅಲ್ಲಲ್ಲಿ ಬೇರೆ ಬೇರೆ ರೀತಿ ಇರುತ್ತೆ. ನಿಗಮ ಮಂಡಳಿದ ಬೇರೆ, ಇಲಾಖೆಗಳ ನೇಮಕಾತಿದೆ ಬೇರೆ. ಅಂಡ್ ಇನ್ನೊಂದು KSPದು ಕೂಡ ಹಾಗೆ ಮಾಡ್ಬೋದಲ್ಲ, ಹಂಗಾರೆ PC PS ಇದು ಅದು ಇನ್ನು ಸ್ಪಷ್ಟನೆನೇ ಇಲ್ಲ ಸರ್ಕಾರಕ್ಕೆ. PSC ನಾವು ಎಷ್ಟು ಹುದ್ದೆ ಮಾಡಬೇಕು, PCD ಏನು ಮಾಡಬೇಕು ಅನ್ನೋದು ಈಗಿನ C&R rules ಬಿಟ್ಟಿದ್ದಾರೆ. ಹಂಗಾಗಿ ಅವೆಲ್ಲವನ್ನ ಕೂಡ ಜನವರಿ ನಂತರದಲ್ಲೇ ನೋಟಿಫಿಕೇಶನ್ ಮಾಡುವಂತ ಸಾಧ್ಯತೆಗಳಿದೆ, ಆಯ್ತಾ? ಇದು ಫಸ್ಟ್ ಕ್ಲಿಯರ್. ನೀವಿನ್ 2 ತಿಂಗಳು ನೋಟಿಫಿಕೇಶನ್ಗಳನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ, ಆಯ್ತಾ? ಇನ್ನು 2 ತಿಂಗಳು ಅವರು ಈ ವಿಷಯದಲ್ಲಿ ಯಾವುದೇ ಸೀರಿಯಸ್ ಆದ ನಿರ್ಧಾರಗಳನ್ನ ತೆಗೆದುಕೊಳ್ಳಲ್ಲ. ಆ್ಯಂಡ್ ನೀವೀಗ ಪ್ರಿಪ್ರೇಷನ್ ಕಡೆ ಗಮನ ಕೊಡಿ.
ಬರೀ ದಿನ ಬೆಳಿಗ್ಗೆ ಅಂದರೆ notification ಯಾವಾಗ ನೋಟಿಫಿಕೇಶನ್, ಎಷ್ಟೇ ಹೋರಾಟ ಮಾಡಿದ್ರು ಏನೇ ಮಾಡಿದ್ರು ಅವ್ರಿಗೆ ಸದ್ಯಕ್ಕೆ ಮಾಡಲ್ಲ. ಯಾಕೆ ಅನ್ನೋದಕ್ಕೆ ಪ್ರಮುಖ ಕಾರಣ ಇರುವಂಥದ್ದು ಒಳ ಮೀಸಲಾತಿ ಇನ್ನೂ ಕಾಯ್ದೆ ಆಗಿಲ್ಲ, ಸುಗ್ರೀವಾಜ್ಞೆ ಹೊರಡಿಸಿಲ್ಲ. ಅದೆಲ್ಲವೂ ಈ ಬರುವ ಚಳಿಗಾಲದ ಅಧಿವೇಶನದಲ್ಲಿ ಡಿಸೆಂಬರ್ 8ರ ನಂತರ ಆಗುತ್ತೆ. ಅದಾದಮೇಲೆ ನೋಟಿಫಿಕೇಶನ್ಗಳು ಆರಂಭ ಆಗುತ್ತೆ, ಅದರ ಬಗ್ಗೆ ಡೌಟ್ ಇಲ್ಲ. ಬಟ್ KEA recruitment cancel ಆಗುವಂಥ ಸಾಧ್ಯತೆಗಳು ತುಂಬ ಕಡಿಮೆ ಇದೆ. ನೀವು ಈ ಸುಖ ಸುಮ್ಮನೆ ತಲೆಯಲ್ಲಿ ಬೇರೆ ಬೇರೆ ಹುಳಗಳನ್ನ ಹಿಂಗೆ ಈ ರೀತಿ ಬಿಟ್ಕೊಂಡು ಈಗ ಓದ್ತಿರ್ತೀರ, ಚೆನ್ನಾಗೇನೋ ಪ್ರಿಪ್ರೇಷನ್ ನಡೆಸ್ತಾ ಇರ್ತೀರ, ನಡುವೆ ಓ ನೋಟಿಫಿಕೇಶನ್ ಕ್ಯಾನ್ಸಲ್ ಆಗ್ಬಿಡುತ್ತಾ ಅದಾಗುತ್ತಾ, ಅವು ಯಾವುದು ಆಗಲ್ಲ. ಫೀಸ್ ಕಟ್ಸ್ಕೊಂಡಿದ್ದಾರೆ. ನಾಳೆ ಸ್ಟೂಡೆಂಟ್ಸ್ಗಳು ಹೆಂಗೆ ಕೇಳ್ತಾರೆ ಅಂದರೆ ಅದು ಬೇರೆ ರೀತಿ ಕೇಳ್ತಾರೆ. ಫೀಸ್ ಕಟ್ಸ್ಕೊಂಡಿದ್ದಾರೆ ಆಲ್ರೆಡಿ, ಇನ್ನೇನೊಂದು ಒಂದು ವಾರ ಹೋದರೆ ಡೇಟ್ ಕೂಡ ಮುಗಿಯುತ್ತೆ ಅಪ್ಲಿಕೇಶನ್ದು. ಇಷ್ಟೆಲ್ಲ ಶ್ರಮಪಟ್ಟು ಅಷ್ಟೆಲ್ಲ ಮಾಡಿ ಕ್ಯಾನ್ಸಲ್ ಮಾಡುವಂಥದ್ದು ಅಂದರೆ ರದ್ದುಪಡಿಸುವಂಥದ್ದು ಸಾಧ್ಯತೆಗಳು ಕಮ್ಮಿ ಇರುತ್ತೆ. ಅದಕ್ಕೇನೋ ಆಲ್ಟರ್ನೇಟಿವ್ ಮಾಡ್ಕೊಳ್ತಾರೆ, ಸಮಸ್ಯೆ ಏನಿಲ್ಲ. ನೀವು ಕೂಲ್ ಆ್ಯಂಡ್ ಕಾಮಾಗಿ ಪ್ರಿಪ್ರೇಷನ್ ಮಾಡಿ. ಅದನ್ನು ಹೊರತುಪಡಿಸಿ ಈ ನೋಟಿಫಿಕೇಷನ್ಗಳ ಗೊಂದಲದಲ್ಲಿ ನೀವು ನಿಮ್ಮ ತಲೆಯನ್ನು ಕೊಟ್ಟು ನಿಮ್ಮ ಒಂದು ಓದುವ ಕಡೆ ಫೋಕಸನ್ನು ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಆ್ಯಂಡ್ ನಿಮ್ಮ ಫೋಕಸ್ ಈಗ ಓನ್ಲಿ ಬುಕ್ಸ್ ಮೇಲೆ ಇರಬೇಕಷ್ಟೆ. ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಈಗ ಇನ್ ಕೇಸ್ ಓಕೆ ನೀವು ಹೇಳ್ದಂಗೆ ನೋಟಿಫಿಕೇಶನ್ ಮಾಡಿ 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 ಅನ್ನೋ ಸರ್ಕಾರ ಮಾಡ್ತು ಅಂದ್ಕೊಳ್ಳಿ, ನಾಳೆ ಒಳ ಮೀಸಲಾತಿ ಗೊಂದಲ ಆಗಿ ಮತ್ತೆ ಕೋರ್ಟ್ಗೆ ಹೋದರೆ ಅವಾಗ ಇನ್ನೂ 2-3 ವರ್ಷ ಹೆಚ್ಚಿಗೆ ಕಾಯ್ತಿರೋ ಅಥವಾ ಈಗ ಇನ್ನೊಂದು 2 ತಿಂಗಳು ಕಾದ್ಬಿಟ್ಟು ಆರಾಮಾಗಿ ನೋಟಿಫಿಕೇಶನ್ ಆಗಲಿ ಪರವಾಗಿಲ್ಲ ನಾವು ಎಕ್ಸಾಮ್ ಬರಿತೀವಿ ಅಂತೀರೋ ನೋಡಿ, ಅದನ್ನು ಯೋಚನೆ ಮಾಡಿ ನೋಡಿ, ನಿಮಗೆ ಬಿಟ್ಟಿದ್ದು. ಯಾಕಂದರೆ ಇದು ಸರ್ಕಾರ ಒಳ ಮೀಸಲಾತಿ ವಿಚಾರವನ್ನು ಕೈಗೆತ್ತಿಕೊಂಡಿರೋದು ಸುಖ ಸುಮ್ಮನೆ ಅಲ್ಲ, ಇದು ಒಂದು ದೊಡ್ಡ ಸಮುದಾಯದ ನಿರಂತರ ಹೋರಾಟ, ಸತತ 35 ವರ್ಷಗಳ ಐತಿಹಾಸಿಕ ಹೋರಾಟ ಇದೆ, ಐತಿಹಾಸಿಕ ಹಿನ್ನೆಲೆ ಇದೆ. ಅದೆಷ್ಟೋ ಜನ ಈ ಹೋರಾಟದಲ್ಲಿ ಮಡಿದಿದ್ದಾರೆ ಆ್ಯಂಡ್ ಈ ಹೋರಾಟದಲ್ಲಿ ಜೈಲಿಗೆ ಹೋಗಿದ್ದಾರೆ, ಏನೇನೆಲ್ಲ ಆಗೋಗಿದೆ. ಸುಪ್ರೀಂ ಕೋರ್ಟ್ನ ಆದೇಶದ ಅನುಸಾರ ಈ ಒಳ ಮೀಸಲಾತಿಯನ್ನ ಮಾಡ್ತಾ ಇರೋದು. ಹಂಗಾಗಿ ಇದು ಅಷ್ಟು ಸುಲಭದಲ್ಲ. 35 ವರ್ಷ ಹೋರಾಟ ಮಾಡಿದ್ರೆ ನಾಳೆ ಕೋರ್ಟಿಗೆ ಒಂದು 5 ವರ್ಷ ಹೋರಾಟ ಮಾಡೋದು ದೊಡ್ಡದಲ್ಲ. ಅದಕ್ಕೆ ಅವರ ಕಾಯ್ದೆಯನ್ನು ರೂಪಿಸಿ ಅವರಿಗೆ ಸಂಪೂರ್ಣವಾಗಿ ಏನಿದೆ ಆ ಒಂದು ಮೀಸಲಾತಿ ಲಾಭವನ್ನು ಕೊಟ್ಟ ಮೇಲೆ ಆರಾಮಾಗಿ ನೋಟಿಫಿಕೇಶನ್ ಆಗುತ್ತೆ, ಆರಾಮಾಗಿ ಪರೀಕ್ಷೆಗಳನ್ನ ಬರೀರಿ. ಈಗ ಸುಮ್ಮನೆ ನಾವು ನೋಟಿಫಿಕೇಶನ್ ಬೇಕು ಆಗ್ಬಿಡ್ಲಿ ಅಂತಂದ್ರೆ ಇಷ್ಟು ಒಂದು ವರ್ಷ ಕಾದಿದ್ದಕ್ಕೆ ಏನು ಅರ್ಥ ಇರುತ್ತೆ ಹಂಗಾದ್ರೆ? ಇದನ್ನ ನಾವು ಒಂದು ವರ್ಷದಿಂದನೇ ಮಾಡ್ಬೋದಿತ್ತಲ್ಲ ಅಂತಾರೆ ನಾಳೆ. ಸೊ ಅದನ್ನ ನೀವು ಕ್ಲಿಯರ್ ಆಗಿ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಸಂವಿಧಾನ ಓದಿದ್ದೀರಾ, ಪ್ರತಿಯೊಂದು ಕಾನೂನುಗಳನ್ನು ತಿಳಿದವರು ಇರ್ತೀರಾ. ಹಂಗಾಗಿ ಕೋರ್ಟಲ್ಲಿ ಹೋದ್ಮೇಲೆ ಏನಾಗುತ್ತೆ ಕತೆ ಅಂತ ಗೊತ್ತಿದೆ ನಿಮ್ಗೆ. ನೋಡ್ತಾ ಇದ್ರೆ ಈಗ KAS ಈ ಥರ ಆದ್ರೆ ಏನು ಮಾಡ್ತೀರಾ? ಬರೀ ಒಂದು ರೋಸ್ಟರ್ ಸಮಸ್ಯೆ ಜಸ್ಟ್ 56ಗೆ ಮಾಡಿರೋದ್ರಿಂದ ಅಲ್ಲಿ ಸಮಸ್ಯೆ ಆಗ್ತದೆ, ರಿಸರ್ವೇಷನ್ ಸರಿ ಸಿಗ್ತಿಲ್ಲ ಅಂತ. ಇನ್ನು ನಾಳೆ ಕಂಪ್ಲೀಟ್ ಆಗಿ ಒಳ ಮೀಸಲಾತಿ ವಿಚಾರದಲ್ಲಿ ಗೊಂದಲ ಆದರೆ ಅದು ಆಗಬಾರ್ದು ಅಂತಾನೆ ಸರ್ಕಾರ ಸ್ವಲ್ಪ ತಡ ಮಾಡ್ತಾ ಇರೋದು. ಆ್ಯಂಡ್ ಇನ್ನೊಂದು ಬಜೆಟ್ ವಿಷಯ ಕೂಡ ಸ್ಪಷ್ಟ. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಬಜೆಟ್ಗೆ ಒಂದಿಷ್ಟು ಹಣವನ್ನು ಮೀಸಲು ಮಾಡ್ತಾರೆ ಈ ನೋಟಿಫಿಕೇಶನ್ ವಿಷಯಗಳಿಗೆ. ಅದು ಕೂಡ ಕ್ಲಿಯರ್ ಇದೆ. ಯಾಕಂದ್ರೆ ಸರ್ಕಾರದ ಪರಿಸ್ಥಿತಿ ಪ್ರತಿ ಸಾಮಾನ್ಯ ಪ್ರಜೆಗೂ ಕೂಡ ಗೊತ್ತಿದೆ. ಅವರು ಗ್ಯಾರಂಟಿ ಸ್ಕೀಮ್ ತಂದಿದ್ದಾರೆ, ಕಂಪ್ಲೀಟ್ ಬಜೆಟ್ ಹೋಗ್ತಾ ಇದೆ, ಅವರು ಕರೆಕ್ಟಾಗಿ ಹಣವನ್ನು ನೋಟಿಫಿಕೇಶನ್ಗಳಿಗೆ ಮೀಸಲಿಟ್ಟಿಲ್ಲ. ಇದೆಲ್ಲ ಕಾಮನ್ ರೀಸನ್ಸ್ ಗೊತ್ತಿರುವಂಥದ್ದು. ಸೊ ಹಾಗಾಗಿ ನಾವೆಲ್ಲ ತಿಳಿದವರು ಕೂಡ ಇದೇ ರೀತಿ ಮಾಡಿದ್ರೆ ನಾಳೆ ಅವ್ರು ಹೇಳ್ದಂಗೆ ನೋಡಿ ಈ ಥರ ಆಗುತ್ತೆ ನೋಡಿ. ಎಕ್ಸಾಂಪಲ್ ಇದು KEA ಈಗ ರೆಕ್ರೂಟ್ಮೆಂಟ್ ಆಗಿದೆ, ನೋಟಿಫಿಕೇಶನ್ ಆಗಿದೆ, ಅಪ್ಲಿಕೇಶನ್ ಹಾಕಿದ್ದೀರಾ, ಯಾವುದೋ ಒಂದು ಸಡನ್ ಆಗಿ ನೋಟಿಫಿಕೇಶನ್ ರದ್ದು ಮಾಡಿದ ತಕ್ಷಣ ಅಯ್ಯೋ ಇದು ಕ್ಯಾನ್ಸಲ್ ಆಗುತ್ತಾ ಅಂತ ಭಯ, ಅಂದರೆ ಭಯ ಆವರಿಸಿ ಓದೋಕ್ಕಾಗಲ್ಲ. ಈ ಥರ ಆಗೋದು ಬೇಡ, ಕಂಪ್ಲೀಟಾಗಿ ಮುಗಿದು ಬಿಡಲಿ. ಇಷ್ಟು ದಿನ ಕಾದವರಿಗೆ 1.5-2 ಮಂತ್ ಕಾಯೋದು ಹೆಚ್ಚಿನ ವಿಷಯ ಅಲ್ಲ. ಆರಾಮಾಗಿ ರೆಕ್ರೂಟ್ಮೆಂಟ್ ಆಗುತ್ತೆ, ಅಪ್ಲಿಕೇಶನ್ ಕೂಡ ಕರೀತಾರೆ, ಎಲ್ಲವೂ ಆಗಲಿ. ಆ್ಯಂಡ್ ಇನ್ನೊಂದು, ಈ ಒಳ ಮೀಸಲಾತಿ ಪ್ರಕ್ರಿಯೆ ಆದಮೇಲೆ SC ಸಮುದಾಯದ ಆಸ್ಪಿರೆಂಟ್ಗಳಿಗೆ ಸಪರೇಟ್ ಅವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಬೇಕಾದ್ರೂ ತಂತ್ರಾಂಶ ಕೂಡ ಇವರೇನು ರೆಡಿ ಮಾಡಿಲ್ಲ, ಅದು ಕೂಡ ಆಗಬೇಕಲ್ವಾ? ನಾಳೆ ಅವ್ರಿಗೆ ಮತ್ತೆ ಸಮಸ್ಯೆ ಆಗಬಾರ್ದು. ಈಗ ನೋಡಿ ಎಕ್ಸಾಂಪಲ್ ಈಗ ಆಗ್ತಾ ಇದೆ, KEA ರೆಕ್ರೂಟ್ಮೆಂಟಲ್ಲಿ ಅಪ್ಲಿಕೇಶನ್ ಹಾಕೋದು ತುಂಬ ಗೊಂದಲ ಆಗ್ತಾ ಇದೆ. ಅದಾಗಬಾರ್ದು. ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಅವರಿಗೆ ಏನು ಸಿಗಬೇಕು ಅವರಿಗೆ ಸಿಗುತ್ತೆ. ಅದಾದಮೇಲೆ ಯಾರೂ ಮತ್ತು ಇನ್ನೊಂದು ಮತ್ತೆ ಯಾರು ಕೇಸ್ ಹಾಕಬಾರ್ದು. ಈಗ ಲೈಕ್ ನೋಡಿ, ಅಲೆಮಾರಿ ಸಮುದಾಯಕ್ಕೆ ಈಗ ಒಂದು ಸಂಧಾನ ನಡೀತಾ ಇದೆ, 1% ಕೊಟ್ಟು ಏನೋ ಮಾಡಕ್ಕೆ ರೆಡಿ ಇದ್ದಾರೆ ಅವ್ರಿಗೆ. ಆ ಥರ ಕೊಟ್ಟವ್ರನ್ನ ಸಂಬಳಿಸ್ಬಿಟ್ರೆ ಅವರು ನೆಕ್ಸ್ಟ್ ಈ ವಿಷಯದಲ್ಲಿ ತಮ್ಮ ಒಂದು ಖ್ಯಾತಿಯನ್ನು ತೆಗೆಯಲ್ಲ. ಮತ್ತೆ ಸುಖ ಸುಮ್ಮನೆ ಮತ್ತೆ ಸಮಸ್ಯೆ ಮಾಡಿಕೊಂಡು ಕೂರುವಂಥದ್ದು ಆಗಬಾರ್ದು. ಇವೆಲ್ಲ ತುಂಬ ಸೂಕ್ಷ್ಮ ವಿಚಾರಗಳು. ಹಾಗಾಗಿ ಸ್ವಲ್ಪ ತಡಿಬೇಕಾಗತ್ತೆ. ಇಷ್ಟು ದಿನ ಕಾದಂಥವ್ರಿಗೆ 2 ತಿಂಗಳು ಕಾಯೋದಕ್ಕೆ ಕಷ್ಟ ಆದರೆ ನಾಳೆ 2 ವರ್ಷ ಕಾಯುವಂಥ ಪರಿಸ್ಥಿತಿ ಬಂದರೆ ಏನು ಮಾಡ್ತೀರಾ? ಪರೀಕ್ಷೆ ಬರೀತೀರಾ, ಆರ್ಡರ್ ಕಾಪಿ ನಾಳೆ ಏನಾದರೂ ಸಮಸ್ಯೆ ಆದರೆ ಅದಕ್ಕೆ ಆರಾಮಾಗಿ ಇರಿ. KEA ನೇಮಕಾತಿಗೆ ಯಾರು ಅರ್ಜಿ ಹಾಕಿದ್ದೀರಾ ಏನೂ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಓದಿ. KEA ಅವರು ಅವ್ರ ಪಾಡಿಗೆ ಅವ್ರ ಪ್ರೊಸೆಸ್ ಮಾಡ್ಕೊಳ್ತಾರೆ, ಅದು ಅವ್ರಿಗೆ ಬಿಟ್ಟಿದ್ದು, ಸರ್ಕಾರಕ್ಕೆ ಬಿಟ್ಟಿದ್ದು. ನೀವು ಅರ್ಜಿ ಹಾಕೋದಿದೆ ಹಾಕಿದ್ದೀರಾ, ಓದೋದಿದೆ ಓದ್ತಾ ಇದ್ದೀರಾ, ಆರಾಮಾಗಿ ಆಸ್ಪಿರೆಂಟ್ ಆಗಿ ಆಸ್ಪಿರೆಂಟ್ ಥರ ಮಾತ್ರ ಯೋಚನೆ ಮಾಡಿ. ಸರ್ಕಾರದವ್ರ ಥರ ರಾಜಕೀಯದವ್ರ ಥರ ಯೋಚನೆ ಮಾಡಿದ್ರೆ ಯಾವ ಕೆಲಸನೂ ಆಗಲ್ಲ ಅಂತ ಹೇಳ್ತಾ ಧನ್ಯವಾದಗಳು.